ಆಕಸ್ಮಿಕ ಬೆಂಕಿಗೆ ಮೂವತ್ತು ಲಕ್ಷ ರೂಪಾಯಿ ನಷ್ಟ. ಮೊಳಕಾಲ್ಮೂರು ತಾಲೂಕಿನ ರಾಂಪುರದ ಜೆಬಿಹಳ್ಳಿ ರಸ್ತೆಯಲ್ಲಿನ ಹನಿ ನೀರಾವರಿ ಸಲಕರಣೆ ಮಾರಾಟ ಮಳಿಗೆಗೆ ಮಂಗಳವಾರ ಆಕಸ್ಮಿಕವಾಗಿ ಬೆಂಕಿ ಅವಘಡ ಸಂಭವಿಸಿ ಮೂವತ್ತು ಲಕ್ಷ ರೂಪಾಯಿಗೂ ಹೆಚ್ಚಿನ ಪ್ರಮಾಣದ ಹಾನಿಯಾಗಿದೆ. ಭರತೇಶ್ ಕುಮಾರ್ ಎನ್ನುವವರಿಗೆ ಸೇರಿದ ಈ ಅಂಗಡಿಯಲ್ಲಿ dip pipe, P V C pipe, filter ball valve ಸೇರಿದಂತೆ ರೈತರ ಜಮೀನುಗಳಿಗೆ ಹನಿ ನೀರಾವರಿ ಅಳವಡಿಕೆಗೆ ಅಗತ್ಯವಿರುವ ಎಲ್ಲ ಸಾಮಗ್ರಿಗಳು ಬೆಂಕಿ ಅವಘಡದಲ್ಲಿ ಸುಟ್ಟು ಭಸ್ಮವಾಗಿದೆ. ಸ್ಥಳಕ್ಕೆ ಮೊಳಕಾಲ್ಮೂರು ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಸ್ಥಳದಲ್ಲಿ ಜಿಲ್ಲಾ ಅಗ್ನಿಶಾಮಕ ದಳ ಅಧಿಕಾರಿ ಸೋಮಶೇಖರ್ ಅಂಗಡಿ, ಸಹಾಯಕ ಅಗ್ನಿಶಾಮಕ ದಳದ ಅಧಿಕಾರಿ ರಮೇಶ್ ಕ್ಯೂಟ್, ಸಿಬ್ಬಂದಿಗಳಾದ ಶಂಕರಮೂರ್ತಿ, ಬಸವರಾಜ್ ರಾಥೋಡ್, ಎನ್ ಪವನ್, ಎಂಜೆ ಧನುಷ್, ಆನಂದ್ ಪಾಟೀಲ್ ಇದ್ದರು.
ಇದ್ರದ್ದು ಅದು ಕರೆಂಟ್ ಬಿದ್ದು ಬಿಟ್ಟೈತಣ್ಣ ಅವಾಗ ಹೇಳಾಗ್ಯಾರ ಅವರು.
ಅಲ್ಲ, ಏನಪ್ಪ ನಿನಗ? ಯಾರು ಫಸ್ಟ್ ಯಾರು ಬರ್ತಾರ?
ವಾಯ್ಸ್ ಅಯ್ಯನ್ಸ್ ಕರೆಂಟ್ ಅಡ್ಪಿಯೋದು, ಕರೆಂಟ್ ಅಡ್ಪಿಯೋದು, ಆರೋದಿಲ್ಲ ಆರೋದಿಲ್ಲ.
ಮೇನ್ ಮೇನ್ ಹುಡುಗದು ಮೇನ್ ಯಾಕೆ ಜಾಸ್ತಿ. ಲೋಕಲ್.
ಯಾರು?
ಅಲ್ಲಿ ಕುತ್ಕೊಂಡನಲ್ಲ ಕಂಬತ್ತ ಇಟ್ಟಿಂಗ್ ಎಳೆತಾಗ ಇಟ್ಟಿಂಗ್ ಎಳೆತಾಗ ಆ ಮನೇನ ಕೋನಾಪುರ.
ಯಾರು? ಹಾಂ, ಕೊಳಬುರದ ನಾಯ್ಕರಲ್ಲ.
ಹಾಂ, ಏ ಇಲ್ಲಿ ಮನೆಗಳಿದಾವ, ಆ ಹೊಗೆ ಎದ್ದತೆ, ಫೈರ್ ಇಂಜಿನಿಗೆ ಫೋನ್ ಮಾಡ್ರಿ, ಕರೆಂಟ್ನರಿಗೆ ಫೋನ್ ಮಾಡ್ರಿ.
ಯಾಕ? ಯಾವಾಗ ಕಡಿತೈತೆ ನಾವು ಮಾಡಿದ್ದೆಲ್ಲ ಬೋಸ್ ಹಿಡ್ಕೊಂಬೇಕಾಯ್ತು.
ಅಲ್ಲ, ಹೇಳಿದ್ ಕೂಡ ಅಷ್ಟು ಇದು ಮಾಡ್ರಿ, ಏನು ಹೇಳ್ಬೇಕು?
ಹೆಂಗ್ ಹತ್ಕಂದದ್ ನೋಡಿದು ಅಂಕಲ್.
ಕರೆಂಟ್ ಸಾಕಾಗೈತೆ.
ಏನಾಗೈತೆ ನೋಡ್ರಿ ಅದು.
ಕರೆಂಟ್ ತೆಗ್ದಾರ ತೆಗ್ದಾರ ಕರೆಂಟ್.
ತೆಗ್ದಂಗೆ ಇದೆ ಪೈಪ್ಗಳು.
ಪೈಪ್ಗಳು, ಡ್ರಿಪ್ ವೈರು.
ಬಿಡು ಕಾಣಲ್ಲ.